Hi, hello, ನಮಸ್ಕಾರ. Welcome back to my channel guys. ಇವತ್ತು ನೀವು ನೋಡ್ತೀರಿ ನಮ್ಮ ಅನ್ನಪೂರ್ಣೇಶ್ವರಿ ದೇವಸ್ಥಾನದಲ್ಲಿ ಎಂತೆಲ್ಲ ತಿನ್ನಲಿಕ್ಕೆ ಕುಡಿಲಿಕ್ಕೆ ಐಟಮ್ಸ್ ಉಂಟು ಅಂತ ನೀವು ನೋಡ್ಬೋದು. ಇವತ್ತು ಕರ್ಬು ಜ್ಯೂಸ್ ಮಾಡಿದ್ದಾರೆ, ಕಬ್ಬಿನ ಹಾಲು. ಓಕೆ, ಎಷ್ಟು ಜನರು ಬಂದಿದ್ರಂದರೆ ಇದೊಂದು ಫೈವ್ ತೌಸಂಡ್ ತನಕ ಕ್ರಾಸ್ ಆಗ್ಬೋದಾ ಅಂತ ಈ ಸತಿ ಜನ ಬಂದದ್ದು ಅಂತ ಹೇಳ್ಬೋದು. ಮತ್ತು ನಾವು ಅಲ್ಲಿಂದ ಸ್ಟ್ರೈಟ್ ಅವೇ ಬೊಂಡ ಜ್ಯೂಸ್ ಇತ್ತು. ಸೊ ಬೊಂಡ ಜ್ಯೂಸ್ ಕೂಡ ನಾವು ಸವಿದ್ವಿ. ನೀವು ನೋಡ್ಬೋದು ನೋಡಿ, ಟೇಸ್ಟ್ ಹೇಗಿತ್ತು ಅಂತ ನಾನು ನಿಮಗೆ ಹೇಳ್ತೇನೆ. ನೋಡಿ, ಚೆಂದ ಮಾಡಿ ನಾನು ಕುಡ್ದೆ ಆಯಿತಾ. ಟೇಸ್ಟ್ ಅಂದರೆ ಸಖತ್ತಾಗಿತ್ತು. ನೀವು ನೋಡ್ಬೋದು ಎಲ್ಲರ ಎಲ್ಲರ ಫೇಸಲ್ಲಿ ಒಂದು ಸ್ಮೈಲ್ ಇತ್ತು. ಮತ್ತು ನಾವು ಅಲ್ಲಿಂದ ಪೂಜೆ, ಫಸ್ಟಿಗೆ ದೇವರ ಪೂಜೆ ನಮ್ಮ ಅನ್ನಪೂರ್ಣೇಶ್ವರಿ ದೇವರಿಗೆ. ನಿಮಗೆ ಕಾಣ್ಬೋದು ಎದುರಲ್ಲಿ ಅಕ್ಕಿ ಉಂಟು, ಅದರಲ್ಲಿ ನಾವು ಪೂಜೆ ಮಾಡಿ ಮತ್ತೆ ನಾವು ಊಟ ಬಳಸಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಫಸ್ಟಿಗೆ ಪೂಜೆ ಕೂಡ ಭಾರಿ ಚಂದ ರೀತಿಯಲ್ಲಿ ನೆರವೇರಿತು ಅಂತ ಹೇಳ್ಬೋದು. ಅಲ್ಲಿಂದ ಪೂಜೆ ಎಲ್ಲ ಮಾಡಿದ ನಂತರ ನಮಗೆ ಆರತಿ ಎಲ್ಲ ಸಿಕ್ಕಿತು. ಮತ್ತು ನಂತರ ಎಲ್ಲ ಫೋಟೋ ಶೂಟ್ ಎಲ್ಲ ಆಗಿತ್ತು. ಕೆಲವು ಅರ್ಧ ಅರ್ಧ ಫೋಟೋ ಶೂಟ್ ಎಲ್ಲ ಮಾಡಿದ್ದೇನೆ. ಮತ್ತು ಎಲ್ಲ ಬಳಸ್ತಿದ್ರು. ನೀವು ನೋಡ್ಬೋದು, ಒಂದೊಂದು ಕಡೆಯಲ್ಲಿ ನಾಲ್ಕು ಕೌಂಟ್ರ್ ಇತ್ತು. ನಾಲ್ಕು ಕೌಂಟ್ರಲ್ಲಿ ಕೂಡ ಫುಲ್ ರಶ್ ಇತ್ತು. ರಶ್ ಇರುವಾಗ ನನಗೆ ವೀಡಿಯೋನೇ ಮಾಡಲಿಕ್ಕಾಗಲಿಲ್ಲ ಗೈಸ್. ಮತ್ತು ಇದೆಲ್ಲ ಅದೇ ನೀವು ನೋಡ್ಬೋದು, ಇದು ಆ್ಯಕ್ಚುಲಿ ಒಂದು ಕಾಲ್ಬಸ್ಸಿ ಜನ. ಅದಕ್ಕಿಂತ ಮುಂಚೆ ತುಂಬ ಜನ ಇದ್ದರು, ತುಂಬ ಅಂದರೆ ತುಂಬ ಜನ ಇದ್ದರು. ಮತ್ತು ನನಗೆ ಒಂದು ಆಂಟಿ ಸಿಕ್ಕಿದರು, ಅವರು ನಾವೊಂದು ಸ್ಮೈಲ್ ಮಾಡಿ ಒಂದು ವೀಡಿಯೋ ಮಾಡಿದ್ವಿ. ಮತ್ತು ಇನ್ನೊಂದು ಸೈಡಲ್ಲಿ ಊಟ ಮಾಡ್ತಿರುವಾಗ ವೀಡಿಯೋ ಮಾಡಿದೆ. ನೆಕ್ಸ್ಟ್ ನಂತರ ನೀವು ನೋಡ್ಬೋದು ಗೈಸ್, ಪೂಜೆ, ರಾತ್ರಿ ಹೊತ್ತು ಪೂಜೆ ಕೂಡ ಇತ್ತು. ಮತ್ತು ಮಕ್ಕಳಿದು ಸ್ಮೈಲಿಂಗ್ ಫೇಸ್ ನೀವು ನೋಡ್ಬೋದು ಹೇಗೆಲ್ಲ ಅವತಾರ ಕಟ್ತಿದ್ದಾರೆ ಅಂತ. ಮತ್ತು ಬಲಿ ಇತ್ತು, ದೇವರ ಬಲಿ. ಹಾಗಾಗಿ ಎಲ್ಲ ಕೂಡ ಹೋಗ್ತಿದ್ವಿ ನಾವು ಒಟ್ಟಿಗೆ, ಬಲಿ ಜೊತೆ ನಾವು ಹೋಗ್ತಿದ್ವಿ. ತುಂಬ ಖುಷಿ ಆಯಿತು ಅಂತ ಹೇಳ್ಬೋದು. ಮತ್ತು ನಾಳೆ ಇನ್ನೊಂದು ವೀಡಿಯೋ ಜೊತೆ ಬರ್ತೇನೆ. ಅದರಲ್ಲಿ ತುಂಬಾ ನಮ್ಮದು ಒಂದು ಒಂದು ಕೂಡು ಕುಟುಂಬ ಥರ ಆಗಿದೆ ಅಂತ ಹೇಳ್ಬೋದು. ಈ ಅನ್ನಪೂರ್ಣೇಶ್ವರಿ ದೇವಸ್ಥಾನಕ್ಕೆ ಬಂದು ಎಷ್ಟು ತಿಂಗಳು ಶ್ರಮದಾನ ಕೂಡ ಇತ್ತು. ಅದಾದಮೇಲೆ ಈಗ ಏಳು ದಿನ, ಎಸ್ ಎಂಟು ದಿನ, ಎಂಟು ದಿನಗಳ ಕಾಲ ಇದೊಂದು ಕೂಡು ಕುಟುಂಬ ಥರ ಬರ್ತೇವೆ ನಾವು, ಹೋಗುದೇ ಅನ್ನಪೂರ್ಣೇಶ್ವರಿ ದೇವಸ್ಥಾನಕ್ಕೆ ಅಂತ ಹೇಳ್ಬೋದು. ಇದೆಲ್ಲ ತುಂಬಾ ನಾವಿನ್ನು ನೆಕ್ಸ್ಟ್ ಡೇ ಮಿಸ್ ಅಂತ ಹಂಡ್ರೆಡ್ ಪರ್ಸೆಂಟ್ ಮಾಡ್ತೇವೆ ಅಂತ ಹೇಳಿ ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗುವ guys. Until take care, bye.